ಬುರುಡೆ ಕೇಸ್ನ ಒಂದೊಂದೇ ರಹಸ್ಯ ಬಟಾ ಬಯಲಾಗ್ತಾ ಇದೆ. ಎಸ್ I ಟಿಗೆ ಬುರುಡೆ ತಂದಿದ್ದಂಥ ಜಾಗವನ್ನು ತೋರಿಸಿದ್ದಾರೆ ವಿಠಲ್ ಗೌಡ. ಒಂದು ವರ್ಷದ ಹಿಂದೆಯೇ ಬುರುಡೆಯನ್ನು ತಂದಿದ್ದಾಗಿ ವಿಠಲ್ ಗೌಡ ಒಪ್ಕೊಂಡಿದ್ದಾರೆ. ಒಂದು ವರ್ಷದ ಹಿಂದೆ ಆ ಬುರುಡೆ ಕತೆ ಇದೆಯಲ್ಲ, ಅನೇಕ ನಾನಾ ರೀತಿಯ ರಹಸ್ಯಗಳನ್ನು, ನಾನಾ ರೀತಿಯ ಅನುಮಾನಗಳನ್ನು ಹುಟ್ಟುಹಾಕಿತ್ತು. ಇದೀಗ ಸೌಜನ್ಯಳ ಮಾವ ವಿಠಲ್ ಗೌಡ ನಾವೆಲ್ಲಿ ತಂದಿದ್ದೇವೆ, ಏನು ಎತ್ತ ಅಂತ ಹೇಳಿ ಜಾಗವನ್ನು ತೋರಿಸೋದು ಮಾತ್ರವಲ್ಲ, ಅದನ್ನು ಒಂದು ವರ್ಷದ ಹಿಂದೆನೇ ತಂದಿದ್ವಿ ಅಂತ ಒಪ್ಕೊಂಡಿದ್ದಾರೆ. ಬಂಗ್ಲೆಗುಡ್ಡ ಕಾಡಿನಿಂದ ಬುರುಡೆಯನ್ನು ತಂದಿದ್ವಿ. ವಿಠಲ್ ಗೌಡ, ಪ್ರದೀಪ್ ಗೌಡ ಬಂಗ್ಲೆಗುಡ್ಡ ಕಾಡಂಚಿನ ಬುರುಡೆಯನ್ನು ಅಡಗಿಸಿಟ್ಟಿದ್ದ ವಿಠಲ್ ಗೌಡ ಕಾಡಿನ ಮಧ್ಯಭಾಗದಿಂದ ಬುರುಡೆ ತಂದು ರಹಸ್ಯ ಜಾಗದಲ್ಲಿ ಇಟ್ಟಿದ್ರು. ಗಿರೀಶ್ ಮಟ್ಟಣ್ಣವರ ನಿರ್ದೇಶನದಂತೆ ಬುರುಡೆ ತಂದಿದ್ರ ವಿಠಲ್ ಗೌಡ ಅನ್ನೋದು ಪ್ರಶ್ನೆ. ಈಗ ಇಲ್ಲಿ ಬುರುಡೆ ಇದೆ ಅಂತ ಹೇಳಿದಂಥವ್ರು ಯಾರು? ಗಿರೀಶ್ ಮಟ್ಟಣ್ಣವರ. ಬುರುಡೆಯನ್ನು ಅಡಗಿಟ್ಟಿಸಿದ್ದಂಥ ಜಾಗವನ್ನು ನಿನ್ನೆ ಎಸ್ I ಟಿಗೆ ತೋರಿಸಿದ್ದಾರೆ ವಿಠಲ್ ಗೌಡ. ಬುರುಡೆ ತೆಗೆದು ಚೀಲಕ್ಕೆ ತುಂಬಿಸುವ ವಿಡಿಯೋ ಮಾಡಿದ್ರು ವಿಠಲ್ ಗೌಡ. ನೋಡಿ, ಒಂದು ವರ್ಷದ ಹಿಂದೆ ನಡೆದಿರುವಂಥ ಕತೆ ಇದು. ಎಲ್ಲಿ ಹೋಯ್ತು, ಹೇಗೆ ಬಂತು, ಯಾರೆಲ್ಲ ಆ ಬುರುಡೆ ಕಥೆಯನ್ನು ಈ ಮಟ್ಟಕ್ಕೆ ತೆಗೆದುಕೊಂಡು ಬಂದು ನಿಲ್ಲಿಸಿದ್ರೋ ಅದೆಲ್ಲವೂ ಕೂಡ ಈಗ ತನಿಖೆ ಆಗ್ತಾ ಇದೆ. ನಿನ್ನೆ ಅಷ್ಟೇ ಮಹಾಜರು ಮಾಡಬೇಕು ಅಂತ ಹೇಳಿ ಅದೇ ಬಂಗ್ಲೆಗುಡ್ಡಕ್ಕೆ ವಿಠಲ್ ಗೌಡರನ್ನು ಕರೆದುಕೊಂಡು ಹೋದಾಗ ಯಾವ ಜಾಗ ಯಾವ ಜಾಗ ಅಂತ ಹೇಳಿ ಅವರು ಕೇಳಿದಾಗ ಬುರುಡೆ ಅಗದಿದ್ದಂಥ ಜಾಗವನ್ನು ತೋರಿಸಿದ್ದಾರೆ. ಈ ಜಾಗದಿಂದಲೇ ನಾವು ತಂದಿದ್ದು ಅಂತ ಒಪ್ಕೊಂಡಿದ್ದಾರೆ. ಮಾತ್ರವಲ್ಲ, ನಿರ್ದೇಶನ ಯಾರದ್ದು ಅಂತ ಹೇಳಿದ್ರೆ ಗಿರೀಶ್ ಮಟ್ಟಣ್ಣನವರದ್ದಿರಬಹುದು ಅಂತ ಹೇಳಿ ಅಂದುಕೊಳ್ಳಲಾಗ್ತಾ ಇದೆ.
Like